ನಮಸ್ಕಾರ ಗೆಳೆಯರೇ, ನಿಮಗೆ ಒಂದು kushtagi ತಾಲೂಕಿನ ಪ್ರವಾಸಿ ಸ್ಥಳವಾದ chandalinga ದೇವಸ್ಥಾನದ ಪರಿಚಯ ಮತ್ತು ಪ್ರವಾಸವನ್ನು ಮಾಡ್ತಾ ಇದ್ದೀನಿ. ಎಲ್ಲರೂ ನೋಡಿ. ಚಂದಾಲಿಂಗಕ್ಕೆ ಹೋಗಬೇಕಾದರೆ hanamasagar ದಿಂದ ಹನುಮನಾಳ ಹೋಗುವ ರಸ್ತೆಯಲ್ಲಿ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ವೃತ್ತದಿಂದ ಬಲಕ್ಕೆ ತಿರುಗಿಕೊಂಡು ನೀವು ಪ್ರಯಾಣ ಬೆಳೆಸಬೇಕು. ಅಲ್ಲಿಂದ ನೇರವಾಗಿ ನೀವು chandalinga ದೇವಸ್ಥಾನಕ್ಕೆ ಹೋಗ್ತೀರಿ. ಅದಕ್ಕೂ ಪೂರ್ವದಲ್ಲಿ ಒಂದು ನಿಮಗೆ ತಿರುವು ಬರುತ್ತೆ. ಅಲ್ಲಿಯೂ ಕೂಡ ನೀವು ನಿಧಾನವಾಗಿ ನಿಂತು ಬಲ ತಿರುವನ್ನು ತೆಗೆದುಕೊಂಡು ನೇರವಾಗಿ ಮುಂದುವರಿಯಬೇಕು. ರಸ್ತೆ ಮಧ್ಯೆ ನಿಮಗೆ ಸೋಮಶಂಕರಲಿಂಗ ದೇವಸ್ಥಾನ ಸಿಗುತ್ತೆ. ಅದರ ಬಗ್ಗೆ ಮುಂದಿನ ವಿಡಿಯೋದಲ್ಲಿ ವಿವರಣೆ ಇದೆ. ಸುಂದರವಾದ ಮನಮೋಹಕ ವಾತಾವರಣದೊಂದಿಗೆ ನಾವು ಪ್ರಯಾಣ ಬೆಳೆಸುತ್ತೇವೆ. ಈ ಒಂದು ಗಿಡ ಮರಗಳು ಅರಣ್ಯ ಇಲಾಖೆಯಿಂದ ರಕ್ಷಿಸಲ್ಪಟ್ಟಿವೆ. ಅಲ್ಲಲ್ಲಿ ಪಾಳುಬಿದ್ದ ಮೂರ್ತಿಗಳು, ದೇವಸ್ಥಾನಗಳು ಕಂಡುಬರುತ್ತವೆ. ಈಗ ವಿಶಾಲವಾದ ಒಂದು ಆವರಣದೊಂದಿಗೆ ನಮ್ಮನ್ನು ಸ್ವಾಗತಿಸುವುದೇ chandalinga ದೇವಸ್ಥಾನದ ಭವ್ಯವಾದ ಮಂಟಪ. ಇದನ್ನು ಅರುವಿನ ಮಂಟಪ ಎಂದು ಕರೆಯುತ್ತಾರೆ. ಸುಮಾರು ಕಂಬಗಳಿಂದ ಕೂಡಿದ ಈ ಮಂಟಪ ಸಂಕೀರ್ಣವಾದ ಬಂಡೆಗಳ ಹೊದಿಕೆಯಾಗಿದೆ. ಅರುವಿನ ಮಂಟಪದ ಮೂಲಕ ನಾವು ಒಳ ಹೋದಾಗ ಒಂದು ಒಳಾಂಗಣ ಆವರಣವಿದೆ. ಸುತ್ತಲೂ ಒಂದು ಕೋಟೆಗಳಿವೆ. ಈ ಕೋಟೆಗಳನ್ನು ಯಾವುದೇ ರೀತಿಯಿಂದ ಜಾಯಿಂಟಿಂಗ್ ಮಟೀರಿಯಲ್ ಇಲ್ಲದೆ ಕಟ್ಟಲಾಗಿದೆ. ಹಾಗಾಗಿ ಇದನ್ನು ಕೆಸರಿಲ್ಲದ ಕೋಟೆ ಎಂದು ಕರೆಯುತ್ತಾರೆ. ಅರುವಿನ ಮಂಟಪದ ನಂತರವೂ ಒಂದು ಮುಖ್ಯದ್ವಾರ ಬರುತ್ತದೆ. ಈ ಮುಖ್ಯದ್ವಾರವನ್ನು ದಾಟಿಕೊಂಡು ದೇವಸ್ಥಾನದ ಒಳ ಆವರಣದೊಳಗೆ ನಾವು ಕಾಲಿಟ್ಟಾಗ ಈ ರೀತಿಯಾಗಿ ಕಾಣುತ್ತೆ.
ಮುಖ್ಯ ದೇವಸ್ಥಾನದ ಕಟ್ಟಡವು ಸುಮಾರು ಹತ್ತು ಹನ್ನೊಂದನೇ ಶತಮಾನದ ಬದಾಮಿ ಚಾಲುಕ್ಯರ ಕಾಲದಲ್ಲಿ ನಿರ್ಮಿಸಲಾದ ದೇವಸ್ಥಾನ ಎಂದು ಅಲ್ಲಿನ ಅರ್ಚಕರು ತಿಳಿಸಿದರು. ದೇವಸ್ಥಾನದ ಒಡಲು ಕಲ್ಲಿನ ಕಂಬಗಳು, ಕಲ್ಲಿನ ತೊಲೆಗಳು, ಕಲ್ಲಿನ ಹೊದಿಕೆಯಿಂದ ಮಾಡಲ್ಪಟ್ಟಿತ್ತು. ಗರ್ಭಗುಡಿಯ ಒಳಗೆ ಒಂದು ಭವ್ಯವಾದ ವೀರಮೂರ್ತಿ ಚಂದಾಲಿಂಗನ darshana ಪಡೆದು ಧನ್ಯರಾದೆವು ಎಂದು ಕಂಡೆವು. ಒಳಾಂಗಣವು ಬಹಳ ಪ್ರಶಾಂತವಾಗಿದ್ದು ಕುಳಿತುಕೊಂಡು ಧ್ಯಾನಸ್ಥರಾಗುವ ಒಂದು ಅವಕಾಶವೂ ಇತ್ತು. ದೇವಸ್ಥಾನದ ಹೊರಗಡೆ ಬಂದಾಗ ಚಂದಾಲಿಂಗನ ಎದುರು ಅಭಿಮುಖವಾಗಿ ಬಸವೇಶ್ವರ ಮೂರ್ತಿಯು ಅನಾವರಣಗೊಂಡಿತು. ದೇವಸ್ಥಾನದ ಬಲಭಾಗದಲ್ಲಿ ಬಿಸಿಲಿಲ್ಲದ ಬಾವಿಯು ಇತ್ತು. ಅದರಲ್ಲಿ ಈಗಲೂ ನೀರು ಇದ್ದಿದ್ದು ಕಂಡು ಆಶ್ಚರ್ಯವಾಯಿತು. ಹಾಗೆ ಮೆಲ್ಲಗೆ ದೇವಸ್ಥಾನವನ್ನು ಒಂದು ಪ್ರದಕ್ಷಿಣೆ ಹಾಕುತ್ತಾ ಅದರ ಕಟ್ಟಡದ ಸೌಂದರ್ಯವನ್ನು ಆಹ್ಲಾದಿಸುತ್ತಾ ಒಂದು ಸುತ್ತು ಹಾಕಿದೆವು. ಹಾಗೆ ಸುತ್ತುತ್ತಿರಬೇಕಾದರೆ ದೇವಸ್ಥಾನದಲ್ಲಿ ಒಂದು ವಿಶೇಷವಾದ ಮೂರ್ತಿಯು ನಮಗೆ ಕಾಣಿಸಿತು. ಅದು ಬಹುಶಃ ಮಹಾವೀರನದು ಅಥವಾ ಬುದ್ಧನದು ಅಥವಾ ಧ್ಯಾನಸ್ಥ ಸ್ಥಿತಿಯಲ್ಲಿರ್ತಕ್ಕಂತಹ ಶಿವನದು ಗುರುತು ಹಿಡಿಯಲು ಕಷ್ಟವಾಯಿತು. ದೇವಸ್ಥಾನದ ಒಳಗಡೆ ಹತ್ತಾರು ಮಂಟಪದಲ್ಲಿ ಹಲವಾರು ದೇವರಗಳ ವಿಗ್ರಹಗಳೂ ಇತ್ತು. ಅದರಲ್ಲಿ ವಿಶೇಷವಾದ ಒಬ್ಬ ದೇವರು ಇದ್ದನು. ಅವನೇ ಹೆಗ್ಗಣ ಪ್ರಧಾನಿ ಎಂದು. ಎಲ್ಲೂ ಕಂಡು ಕೇಳರಿಯದ ದೇವರು ಅಲ್ಲಿ ಕಂಡಿದ್ದೆವು. ಬಹುಶಃ ಅಲ್ಲಿ ಹೆಗ್ಗಣಗಳ ಹಾವಳಿಯಿಂದಾಗಿ ಅಲ್ಲಿನ ಭಕ್ತಾದಿಗಳು ಹೆಗ್ಗಣವನ್ನೇ ದೇವರನ್ನಾಗಿ ಆರಾಧಿಸಲು ಪ್ರಾರಂಭಿಸಿದರು. ಅದೇ ರೀತಿಯಾಗಿ ಹಲವಾರು ಮಂಟಪಗಳಲ್ಲಿ ಹಲವಾರು ವಿಗ್ರಹಗಳು, ಲಿಂಗಗಳು ಕಂಡವು. ಕೆಲವೊಂದು ಒಡೆದು ಭಗ್ನಗೊಂಡ ಮೂರ್ತಿಗಳು ಇದ್ದವು. ಹಾಗೆ ವೀಕ್ಷಿಸುತ್ತಿರಬೇಕಾದರೆ ಅಲ್ಲಿನ ಇನ್ನೊಂದು ವಿಶೇಷ ಮರವಿದೆ, ಹೆಸರಿಲ್ಲದ ಮರ ಎಂದು. ಅದರ ಬಗ್ಗೆ ಅಲ್ಲಿನ ಸ್ಥಳೀಯರ ಬಗ್ಗೆ ಕೇಳಿದಾಗ, ದೇವಸ್ಥಾನದ ಆವರಣದ ಹೊರಗಡೆ ಅದು ಇತ್ತು, ಆದರೆ ಈಗ ಅದು ಭಿನ್ನವಾಗಿದೆ, ಈಗ ನೋಡಲು ಸಿಗುವುದಿಲ್ಲ ಎಂದು ಹೇಳಿದರು. chandalinga ಎಂದರೆ ಹೆಸರಿಲ್ಲದ ಮರ, ಬಿಸಿಲಿಲ್ಲದ ಬಾವಿ, ಕೆಸರಿಲ್ಲದ ಕೋಟೆಯ ಕಟ್ಟಡ ಎಂದು ಪ್ರಸಿದ್ಧಿಯಾಗಿದೆ. ಸಮಯ ಸಿಕ್ಕಾಗ ಚಂದಾಲಿಂಗವನ್ನು darshana ಮಾಡಿಕೊಂಡು ಬನ್ನಿ. ವೀಕ್ಷಿಸಿದ ನಿಮಗೆಲ್ಲರಿಗೂ ಧನ್ಯವಾದಗಳು.